ನಮಸ್ಕಾರ ವೀಕ್ಷಕರೇ, ಸಿಮ್ ಕಾರ್ಡ್ ಬಳಕೆದಾರರಿಗೆ ಹೊಸ ವರ್ಷಕ್ಕೆ ಹೊಸ ಸುದ್ದಿ. ಇಲ್ಲಿ ಒಂದು ವಸ್ತುವನ್ನು ತಯಾರು ಮಾಡಿದ ನಂತರ ಅದಕ್ಕೆ ಬೆಲೆಯನ್ನು ನಿಗದಿಪಡಿಸುತ್ತಾರೆ. ಆ ಬೆಲೆಯನ್ನು ಮನಸೋ ಇಚ್ಛೆಯಿಂದ ಹೆಚ್ಚು ಮಾಡೋ ಹಾಗಿಲ್ಲ. ಯಾಕಂದರೆ ಮಾರಾಟ ಮಾಡಿದ ಬೆಲೆ ಗ್ರಾಹಕರಿಗೆ ಹೊರೆಯಾಗುತ್ತದೆ. ಹೀಗೆ ಆ ಕಂಪನಿಯವರು ಸ್ವ ಇಚ್ಛೆಯಿಂದ ಹೆಚ್ಚು ಮಾಡ್ತಾ ಹೋದರೆ ಅದಕ್ಕೆ ಕಡಿವಾಣ ಹಾಕಲು ಸರ್ಕಾರದ ನಿಯಮವಿರುತ್ತದೆ. ಇದೇ ರೀತಿ ಕೂಡ ನಾವು ಬಳಕೆ ಮಾಡುತ್ತಿರುವ ಸಿಮ್ ಕಾರ್ಡ್ ಇತ್ತೀಚಿನ ಒಂದೆರಡು ವರ್ಷದಲ್ಲಿ ಏನಾಗಿದೆ ಅಂದರೆ, ಅವರು ಮನಸೋ ಇಚ್ಛೆಯಂತೆ ರೀಚಾರ್ಜ್ ಪ್ಲ್ಯಾನ್ಗಳನ್ನು ಮಾಡುತ್ತಾ ಬರ್ತಾ ಇದ್ದಾರೆ. ಎಲ್ಲ ಟೆಲಿಕಾಮ್ ಕಂಪನಿಗಳಿಗೆ ಕಡಿವಾಣ ಹಾಕಲು ಟ್ರಾಯ್ ಕಂಪನಿ ಇದೆ. ಈ ಟ್ರಾಯ್ ಕಂಪನಿ ಏನು ಮಾಡುತ್ತೆ ಅಂದರೆ, ಪ್ರತಿಯೊಂದು ನೆಟ್ವರ್ಕ್ಗಳಿಗೂ ನಿಯಮಗಳನ್ನು ನೀಡುತ್ತದೆ. ಆ ನಿಯಮಗಳನ್ನು ಏನಾದರೂ ಅವರು ಮೀರಿದರೆ ಅದಕ್ಕೆ ದಂಡವನ್ನು ವಿಧಿಸುತ್ತದೆ. ಈ ಟ್ರಾಯ್ ಕಂಪನಿಯು ಸಿಮ್ ಬಳಕೆದಾರರ ಸರ್ವೆ ಮಾಡಿ ಅವರಿಗೆ ಆಗುವಂಥ ತೊಂದರೆಗಳನ್ನು ಪಟ್ಟಿ ಮಾಡಿದೆ. ಅವು ಯಾವುವು ಅಂತ ನೋಡೋಣ ಬನ್ನಿ. ನೀವು ಏನಾದರೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೇನಾದರೂ ವಿಷಯವನ್ನು ಹೇಳಬೇಕಂತ ತುಂಬ ತುಂಬ ಅನಿಸ್ತಾ ಇದ್ದರೆ ಕಮೆಂಟ್ ಮಾಡಿ. ಇಲ್ಲಿ ಮೂರು ಪ್ರಕಾರದ ಜನರನ್ನು ಗುರುತಿಸಬಹುದು: ಸಾಮಾನ್ಯ ಜನರು, ಮಧ್ಯಮ ಜನರು ಮತ್ತು ಶ್ರೀಮಂತ ಜನರು. ಈ ರೀಚಾರ್ಜ್ ಪ್ಲ್ಯಾನ್ಗಳು ಶ್ರೀಮಂತರಿಗೆ ಹೊರೆಯಾಗುವ ರೀಚಾರ್ಜ್ ಪ್ಲ್ಯಾನ್ಗಳು ಸಾಮಾನ್ಯ ಜನರಿಗೆ ಹಾಗೂ ಮಧ್ಯಮ ವರ್ಗದವರಿಗೆ ಈ ರೀಚಾರ್ಜ್ ಪ್ಲ್ಯಾನ್ಗಳು ಹೊರೆಯಾಗುತ್ತಿದೆ. ಅವು ಹೇಗೆಂದರೆ, ಮೊದಲು ನೀವು 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿಯನ್ನು ರೀಚಾರ್ಜ್ ಮಾಡ್ತಿದ್ರಿ. ಹಾಗೆ ಅದರ ವ್ಯಾಲಿಡಿಟಿ ಕೂಡ ಒಂದು ವರ್ಷ 6 ತಿಂಗಳು ಹೀಗೆ ಇರ್ತಾಯಿತ್ತು. ಈಗ ಅತಿ ಕಡಿಮೆ ಕಡಿಮೆ ಅಂದರೂ ಕೂಡ ಒಂದು ತಿಂಗಳು ರೀಚಾರ್ಜ್ ಅಂದರೆ 28 ದಿನಗಳು ರೀಚಾರ್ಜ್ ಮಾಡಬೇಕಂದ್ರೆ 200ಕ್ಕಿಂತ ಹೆಚ್ಚು ಹಣವನ್ನು ಕೊಡಬೇಕಾಗುತ್ತೆ. ಅವರು ಯಾವುದೇ ರೀತಿ ನೆಟ್ ಪ್ಲ್ಯಾನ್ ಉಪಯೋಗ ಮಾಡದೇ ಇದ್ದರೂ ಕೂಡ ಅತಿ ಹೆಚ್ಚಿನ ರೀಚಾರ್ಜನ್ನು ಮಾಡಿಸಬೇಕಾಗುತ್ತೆ. ಮತ್ತು ನೆಟ್ವರ್ಕ್ ಬರದೇ ಇರೋ ಜಾಗದಲ್ಲಿ ಕೂಡ ಅವರು ಕೇವಲ ಕಾಲ್ ಹಾಗೂ SMSಗಾಗಿ ಕೂಡ ಇದೇ ಮೊತ್ತವನ್ನು ನೀಡಬೇಕಾಗುತ್ತದೆ. ಟ್ರಾಯ್ ಈ ಎಲ್ಲ ಸಮಸ್ಯೆಗಳನ್ನು ಆಲಿಸಿ ನೀವು ಮೊದಲಿನಂತೆಯೇ ಅವರಿಗೆ ಡಾಟಾ ಬೇಕಾದರೆ ಮಾತ್ರ ಡಾಟಾ ಪ್ಲ್ಯಾನನ್ನು ನೀಡಿ, ಇಲ್ಲದೇ ಇದ್ದರೆ ಅವರಿಗೆ SMS ಹಾಗೂ ಕಾಲ್ ಸೇವೆಗಳನ್ನು ಮಾತ್ರ ನೀಡ ಎಂದು ಹೇಳುತ್ತಿದೆ. ಈ ನಿಯಮವನ್ನು ಎಲ್ಲ ನೆಟ್ವರ್ಕ್ ಕಂಪನಿಗಳು ಜಾರಿ ಮಾಡಿದರೆ ಸಾಮಾನ್ಯ ಜನರಿಗೆ ಹಾಗೂ ಮಧ್ಯಮ ವರ್ಗದವರಿಗೆ ತುಂಬ ಉಪಯೋಗವಾಗುತ್ತದೆ. ಇನ್ನೂ ಕೂಡ ಫ್ಯೂಚರ್ ಫೋನ್ಗಳು ಅಂದರೆ ಬಟನ್ ಫೋನ್ಗಳು ಉಪಯೋಗ ಮಾಡ್ತಾ ಇದ್ದಾರೆ. ನಿಮಗೆ ಒಂದು ವಿಷಯ ಗೊತ್ತಾ? ಒಂದು ವರ್ಷಕ್ಕೆ ಎಷ್ಟು ತಿಂಗಳುಗಳಿರ್ತವೆ? ಎಲ್ಲರೂ ನಿಖರವಾಗಿ ಹೇಳ್ತಾರೆ ವರ್ಷಕ್ಕೆ 12 ತಿಂಗಳಂತ, ಅಂದರೆ 365 ದಿನ ಅಂತ. ಇದು ಸರಿ. ಆದರೆ ನಿಮಗೆ ಒಂದು ಮೋಸ ಗೊತ್ತಾ? ವರ್ಷಕ್ಕೇನಾದರೂ 13 ತಿಂಗಳು ಇರುತ್ತಾ? ಹೌದು, ವರ್ಷಕ್ಕೆ 13 ತಿಂಗಳು. ಅದು ಹೇಗೆಂದರೆ ಎಲ್ಲ ನೆಟ್ವರ್ಕ್ ಕಂಪನಿಗಳು ವರ್ಷಕ್ಕೆ 13 ತಿಂಗಳಂತಾನೇ ಹೇಳ್ತಾ ಇವೆ.
ಅದು ಹೇಗೆಂದರೆ, ನೀವು ಒಂದು recharge ಮಾಡಿಸಿದರೆ ಅದು ಅವಧಿ ಒಂದು ತಿಂಗಳು, ಅಂದರೆ 28 ದಿನಗಳ ಎಂದು ಹೇಳುತ್ತದೆ. ಹಾಗಂದರೆ ತಿಂಗಳಲ್ಲಿ ಇನ್ನೆರಡು ದಿವಸ, 3 ದಿವಸ ಏನಾದವು? ನೀವೇನಾದರೂ ಲೆಕ್ಕ ಹಾಕಿದ್ರೆ? ಲೆಕ್ಕ ಹಾಕಿ ನೋಡಿ, 28 ದಿನ ಅಂತ ಲೆಕ್ಕ ಮಾಡ್ತಾ ಹೋದರೆ ವರ್ಷಕ್ಕೆ 13 ತಿಂಗಳುಗಳೇ ಆಗ್ತವೆ. ಅಂದರೆ 365ಕ್ಕೆ 28ರಿಂದ ಭಾಗಿಸಿ ನೋಡಿ, 13 ಅಂತಲೇ ಉತ್ತರ ಬರುತ್ತೆ.